ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಆ, ಕೋಮಲ್ ಸರ್ ಜೊತೆ ಆ, ನಾನು ಒಟ್ಟಿಗೆ ನಟಿಸಿದ್ದು ತುಂಬ ಖುಷಿ ಇದೆ. ಹಾಗೆ I am so lucky ಅಂತ ಹೇಳ್ಬೋದು ಆ್ಯಂಡ್ I am blessed.
ನಾನು ಒಂದು ಆಡಿಯನ್ ಆಗಿ ಕುತ್ಕೊಂಡು ಒಂದು ಸಿನಿಮಾನ ನೋಡ್ಬೇಕಾದ್ರೆ, ಕೋಣ ಸಿನಿಮಾನ ನೋಡಿದಾಗ ನನಗೆ ಖುಷಿ ಆಗುತ್ತೆ. ನಾನು ಅದನ್ನ ನೋಡಿ ಎದ್ದು ಹೋದಾಗ ನನಗದು ತಲೆನಲ್ಲಿ ಉಳಿಯುತ್ತೆ.
ಅಸ್ಟ್ರಾಲಜರ್ ಆಗಿ ಆಕ್ಟ್ ಮಾಡ್ತೀನಿ ಪಿಕ್ಚರಲ್ಲಿ. ಏನಕ್ಕೆ ಅದಕ್ಕೂ ಒಂದು ರೀಸನ್ ಇರುತ್ತೆ. ಯಾಕಂದ್ರೆ ಆ ಕ್ಯಾರೆಕ್ಟರ್ ಕನೆಕ್ಟ್ ಆಗ್ಬೇಕು ಇನ್ನೊಂದು ಕ್ಯಾರೆಕ್ಟರ್ಗೆ ಅಂದಾಗ ಅವನ ಪೂರ್ವ ಏನಿರುತ್ತೆ, ಮುಂದಕ್ಕೆ ಏನಾಗುತ್ತೆ ಅನ್ನೋದು ಕನೆಕ್ಷನ್ಗೆ ಅಸ್ಟ್ರಾಲಜರ್ ಆಗಿ ಮಾಡಿರೋದು.
ಮೊದಲನೇದಾಗಿ ಕೋಣ ಅನ್ನೋ ಹೆಸರೇ ಫಸ್ಟ್ ಬಂದಿದ್ದು, ಅದಾದ್ಮೇಲೆ ಸ್ಟೋರಿ ಉಟ್ಕೊಂಡಿರುವಂಥದ್ದು.
ಸಹೋದರ ಲಕ್ಷ್ಮಣ, ಆ ಮಾಯಾ ಜಿಂಕೆಯನ್ನು
ಬೇಗ ಬೇಗ ಡೈಲಾಗ್ ಹೇಳಿ.
ಅಂದ್ರೆ ಇದು ವಾಮಾಚಾರ, which craft, occult practices ಈ ಥರದ್ರ ಮೇಲೆ ಹೋಗುವಂತ ಪಿಕ್ಚರ್ ಇದು.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶ್ವಂತ್. ಇತ್ತೀಚೆಗೆ ಒಂದು ಸಿನಿಮಾದ ಟ್ರೈಲರ್ ನೋಡಿದೆ. ಸಿನಿಮಾ ಯಾವುದು ಅಂತಂದ್ರೆ ಕೋಣ. ಆ ಟ್ರೈಲರ್ ನೋಡ್ಬೇಕಾದ್ರೆ ಒಂದಷ್ಟು ಗ್ಲಿಮ್ಸ್ಗಳು ಯಾವ ರೀತಿ ಆಗಿತ್ತು ಅಂದ್ರೆ, ಕಣ್ಮುಂದೆ ಒಂದು ರಪ್ ಅಂತ ನನಗೆ ಕಾಂತಾರ ಸಿನಿಮಾನು ಪಾಸ್ ಆಗೋಯ್ತು, ಆ ತರ ಇತ್ತು. ಬಟ್ ಸಿನಿಮಾ ಟೀಮ್ ಸಿಕ್ಕಾಗ ಒಂದಷ್ಟು ವಿಚಾರಗಳನ್ನ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಸೊ ನನ್ನ ಕ್ಯೂರಿಯಸ್ಗೆ ಈಗ ಒಂದು ಫುಲ್ ಸ್ಟಾಪ್ ಹಾಕುವಂತ ಸಮಯ. ಯಾಕೆ ಅಂತಂದ್ರೆ ಆ ಟೀಮ್ ಇವತ್ತು ನನ್ನ ಜೊತೆ ಇದೆ. ಎಲ್ಲರೂ ಕೂಡ ಮಾತಾಡ್ತಾ ಹೋಗ್ತೀನಿ. ಫಸ್ಟ್ welcome ಮಾಡೋಣ. ಹಲೋ, ನಮಸ್ತೆ. ಮೂರ್ ಜನಕ್ಕೂ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ. All good.
ಚೆನ್ನಾಗಿದ್ದೀವಿ.
ಸೊ ನೋಡ್ತಾ ಇದ್ರೆ ಒಂದು ಸ್ಮೈಲ್ ಇದೆ, ಹಾಗೆ ಪ್ರಮೋಷನ್ ಬಿಸಿನೂ ನಿಮ್ಮ ಎಲ್ಲರ ಫೇಸ್ ಅಲ್ಲೂ ಕಾಣಿಸ್ತಾ ಇದೆ.
ಹ್ಮ್
ಫಸ್ಟ್ ನಾನು ಸರ್ ಇಂದ ಸ್ಟಾರ್ಟ್ ಮಾಡ್ತೀನಿ. ಸರ್, ಪ್ರಮೋಷನ್ ಹೆಂಗ್ ನಡೀತಾ ಇದೆ ಸರ್?
ಈಗ ನೋಡಿದ್ರಲ್ಲ, ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಮಗೂ ಟೈಮ್ ಶಾರ್ಟೇಜ್ ಇದೆ.
ಹ್ಮ್
ಆ, ಇದೇ ಅಕ್ಟೋಬರ್ ತರ್ಟಿ ಫಸ್ಟ್ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇರೋದ್ರಿಂದ ಎಲ್ಲ ಚಾನೆಲ್ಸ್ ಒಟ್ಟೊಟ್ಟಿಗೆ ಬಂದಾಗ ಕೇಳಿದ ಪ್ರಶ್ನೆನೇ ಕೇಳ್ತಿರ್ತಾರೆ, ನಾನು ಹೇಳಿದ್ದೇ ಹೇಳ್ತೀನಿ.
ಹ್ಮ್ ಓಕೆ, ಈ ಸರಿ ಏನಾದ್ರು ಡಿಫ್ರೆಂಟ್ ಮಾಡ್ತೀನಿ. ಓಕೆ, ಬೆಂಕಿ ತನಿಷಾ ಅವರೇ, ಹೇಗಿದ್ದೀರಾ?
ನಾನ್ ಸಕ್ಕತ್ತಾಗಿದ್ದೀನಿ. ತುಂಬಾ ದಿನದ ಮೇಲೆ ನೋಡ್ತಾ ಇದ್ದೀವಿ
ನೀವು ಇದ್ರಲ್ಲಿ ಬಿಸಿ ಇದ್ದೀರಲ್ಲ ಎಸ್, ಹಿರಣ್ ಮೇಡಮ್ ಹೆಂಗಿದ್ದೀರಾ?
ಅಲ್ವಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಸೊ ಕೋಮಲ್ ಸರ್ ಜೊತೆ ನಿಮ್ಮ ಒಂದು ಸ್ಕ್ರೀನ್ ಅಪಿಯರೆನ್ಸ್ ಯಾವ ರೀತಿಯಾಗಿರುತ್ತೆ, ಹೆಂಗೆ, ಏನು?
ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಆ, ಕೋಮಲ್ ಸರ್ ಜೊತೆ ಆ, ನಾನು ಒಟ್ಟಿಗೆ ನಟಿಸಿದ್ದು ತುಂಬ ಖುಷಿ ಇದೆ. ಹಾಗೆ I am so lucky ಅಂತ ಹೇಳ್ಬೋದು ಆ್ಯಂಡ್ I am blessed. Komal sir ಜೊತೆ ನಟಿಸುವಾಗ ನನ್ನ ಪಾತ್ರ ಆ, ಕೋಮಲ್ ಸರ್ಗೆ ಲೈನ್ ಹೊಡಿತಿರ್ತೀನಿ. ಅಂದರೆ ಅವರ ಒಂದು ಇನೋಸೆನ್ಸನ್ನು ನಾನು ಇಷ್ಟಪಡುವಂಥ ಹುಡುಗಿ. ಸೊ ಆ ಇನೋಸೆನ್ಸಿಂದನೇ ಅವ್ರನ್ನ ನಾನು ಇಷ್ಟಪಡ್ತೀನಿ. ಇನ್ನು ಉಳ್ಕಿದ್ದೆಲ್ಲ ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ.
ಈಗಲೇ ಏನು ಬಿಟ್ಕೊಡೋದು ಬೇಡ ಅಂತ.
ಎಸ್,
Yes. ಒಂದಷ್ಟು ಸಿನಿಮಾಗಳನ್ನ ಮಾಡ್ಕೊಂಡ್ ಬಂದಿದ್ದೀರಾ ಒಂದಷ್ಟು ವರ್ಷಗಳಿಂದ, ಒಂದಷ್ಟು ನಿರ್ದೇಶಕರ ಹತ್ರ ಕತೆ ಕೇಳಿರ್ತೀರಾ, ನಿರ್ಮಾಪಕರಿಗೆ ಸಿನಿಮಾ ಮಾಡಿರ್ತೀರಾ. ಆಗಿನ ಕತೆ ಕೇಳ್ತಾ ಇದ್ದಂತ ಪ್ರೋಸೆಸ್, ಈಗಿನ ಕತೆ ಕೇಳ್ತಾ ಇರುವಂತ ಪ್ರೋಸೆಸ್ ಏನಾದ್ರೂ ಡಿಫ್ರೆನ್ಸ್ ಕಾಣಿಸ್ತಿದೆಯಾ ನಿಮ್ಗೆ?
ಅವಾಗ ಪೇಪರ್ ಪ್ಯಾಡಲ್ಲಿ ಕತೆ ಬರ್ಕೊಂಬಂದಿರೋರು ಇವಾಗ ಐ ಪ್ಯಾಡಲ್ಲಿ ಕತೆ.
ಅಷ್ಟೇ ಡಿಫ್ರೆನ್ಸ್, ಹೇಳೋ ರೀತಿ, ಹೇಳೋ ವಿಧಾನ.
ಹೇಳೋದು ಇವಾಗ ವಿತ್ ಮ್ಯೂಸಿಕ್ ಹೇಳ್ತಾರೆ, ಅವಾಗ ವಿತೌಟ್ ಮ್ಯೂಸಿಕ್ ಹೇಳ್ತಾರೆ.
ಒಂದ್ ಕತೆ ಅಂತ ಬಂದಾಗ ನೀವು ಆಯ್ಕೆ ಮಾಡೋ ರೀತಿ.
ಒಂದು ಯೂನಿವರ್ಸಲ್ ಫಾರ್ಮ್ಯಾಟ್ ಇದೆ screen play. First ten minutes ಏನು ಹೇಳ್ತಾರೆ, ಎಂಟೈರ್ ಪಿಕ್ಚರ್ ಯಾವ ಫ್ಲೇವರಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಅದರದ್ದು ಒಂದು ನೆಕ್ಸ್ಟ್ ಭಾಗಕ್ಕೆ ಇಂಟರ್ವಲ್ ಬ್ಲಾಕ್ ಅಂತ ಏನು ಬರುತ್ತೆ, ಆ ಟೆನ್ ಮಿನಿಟ್ಸ್ ತುಂಬ ಕೌಂಟ್ ಆಗುತ್ತೆ. ಮತ್ತೆ ಜನ ಎದ್ದೋಗ್ಬೇಕಾದ್ರೆ ಹೆಂಗೆ ಫಿನಿಶ್ ಆಗುತ್ತೆ ಅನ್ನೋದು ಆ ಟೆನ್ ಮಿನಿಟ್ಸ್ ಕೌಂಟ್ ಆಗುತ್ತೆ. ಈ three ten ten minutes count ಏನಿದೆ ಅದನ್ನೇ ನಾವು ಸ್ಕ್ರಿಪ್ಟ್ ಆಗಿ ಅಬ್ಸರ್ವ್ ಮಾಡೋವಂಥದ್ದು. ಇದರಲ್ಲಿ ಕ್ಯಾರೆಕ್ಟರ್ ಕರ್ವ್ಸ್ ಅಂತ ಹೆಂಗ್ ಫಿನಿಶ್ ಮಾಡ್ತಾರೆ ಅಂತ, ಹೇಗೆ ಯಾವುದೇ ಒಂದು ಕ್ಯಾರೆಕ್ಟರ್, ಒಂದು ಸಣ್ಣ ಕ್ಯಾರೆಕ್ಟರ್ ಆಗಲಿ ದೊಡ್ಡ ಕ್ಯಾರೆಕ್ಟರ್ ಆಗಲಿ, ಅದನ್ನು ಹೇಗೆ ಟೇಕ್ ಆಫ್ ಮಾಡ್ತಾರೆ, ಹೇಗೆ ಅಳವಡಿಸ್ಕೋತಾರೆ ಪಿಕ್ಚರ್ಗೆ, ಅದನ್ನ ಹೇಗೆ ಫಿನಿಶ್ ಕೊಡ್ತಾರೆ, ಇದು ಬಹಳ ಇಂಪಾರ್ಟೆಂಟ್. ಇದು ಈ ಥರದ್ದೆಲ್ಲ ನಾನು ತುಂಬಾ ಇನ್ ಡೀಟೇಲ್ ಆಗಿ ನೋಡ್ತಾ ಇರ್ತೀನಿ. ಯಾವ್ದ್ಯಾವ್ದು ಆ ಥರದ್ದು ನನಗೂ ಮೈಂಡ್ಗೆ ಹೋಗಲ್ಲ ಅಂತ ಅಂದಾಗ ಅಂಥದಕ್ಕೆ ನಾನು ಇಷ್ಟಪಡಲ್ಲ. ಯಾವ್ದು ಹೋಗಿರುತ್ತೆ ಅಂಥದಕ್ಕೆ ನಾನು ಒಂದು ಪ್ರಯತ್ನ ಪಡ್ತೀನಿ.
ನಿಮ್ಮ ಫಸ್ಟ್ ಪ್ರೊಡಕ್ಷನ್ ಅಂತ ಬಂದಾಗ ಈಗ ಒಂದಷ್ಟು ಸಿನಿಮಾಗಳೆಲ್ಲ ನೀವು ಮಾಡಿರ್ತೀರ, ಸಿನಿಮಾ ಸೀರಿಯಲ್ ಎಲ್ಲವೂ ಕೂಡ ಆಗಿರೋದ್ರಿಂದ ಒಂದ್ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಯಾವ ತರ ಸಿನಿಮಾ ಆಯ್ಕೆಗಳ ವಿಧಾನದಲ್ಲಿ. ಈಗ ಸ್ವತಃ ನಾನೇ ಒಂದು ಪ್ರೊಡ್ಯೂಸ್ ಮಾಡ್ತಾ ಇದೀನಿ ಸಿನಿಮಾ ಅಂತ ಅಂದಾಗ, ಓಕೆ ನಾನು ಫಸ್ಟ್ ಬರ್ತಾ ಇದೆ, ಜನಕ್ಕೆ ಈ ತರ ಕೊಟ್ರೆ ಒಂದಿಷ್ಟ ಆಗ್ಬೋದು ಅನ್ನೋ ಒಂದಷ್ಟು ಆಲೋಚನೆ, ಕ್ಯಾಲ್ಕುಲೇಷನ್ ಎಲ್ಲ ಕೂಡ ಇರುತ್ತೆ. ಅಂಡ್ ಈ ಸ್ಕ್ರಿಪ್ಟ್ ಬಂದಿದ್ ಹೆಂಗೆ, ಇಲ್ಲ ನೀವು ಸೆಲೆಕ್ಟ್ ಮಾಡಿದ್ರೆ ಯಾವ ರೀತಿಯಾಗಿ ಆಯ್ತು?
ಸ್ಕ್ರಿಪ್ಟ್ ಎಲ್ಲ ಸೆಲೆಕ್ಟ್ ಮಾಡೋಷ್ಟು ದೊಡ್ಡವಳಲ್ಲ ನಾನು. ಸೊ ನಾನು ಕ್ಯಾರೆಕ್ಟರ್ ಅಂತ ಬಂದಾಗ ಅಥವಾ ಹೀರೋಯಿನ್ ಆಗಿ ಯಾರಾದರೂ ನನ್ನನ್ನು ಅಪ್ರೋಚ್ ಮಾಡಿದಾಗಲೂ ಕೂಡ ನಾನು ಅಷ್ಟೆಲ್ಲ ಡೀಟೇಲ್ ಆಗಿ ಇಂಥ ಸ್ಕ್ರಿಪ್ಟ್ ಇದ್ರೆ ಮಾತ್ರ ನಾನು ಮಾಡೋದು ಅಂತೆಲ್ಲ ಯಾವತ್ತೂ ಅನ್ಕೊಂಡಿದ್ದಲ್ಲ. ನನಗೆ ಬಂದಿದ್ದನ್ನೆಲ್ಲನೂ ಚೆನ್ನಾಗಿ ಮಾಡುವಂತಹ ಪ್ರಯತ್ನ ನಾನು ಮಾಡ್ತಾ ಇದ್ದೆ. ಸೊ ಅದೇ ರೀತಿಯಾಗಿ ಅಂದ್ರೆ ನಾವಿವಾಗ ಕುಪಂಡ ಜ್ಯುವೆಲ್ರಿ ಮಾಡಿದಾಗ್ಲೂ ಕೂಡ ಅಷ್ಟೇನೆ, ಈ ಜ್ಯುವೆಲ್ರಿ ನಾನು ಹಾಕೊಂಡ್ರೆ ನನಗೆ ಎಷ್ಟು ಇಷ್ಟ ಆಗುತ್ತೆ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ನಾನು ಅಲ್ಲಿ ಏನ್ ನಾವು ಪಿಕ್ ಮಾಡ್ತಾ ಇದ್ವಿ ಡಿಸೈನ್ಸ್ನ, ಹಂಗಾಗ್ತಿತ್ತು. ಇದು ಕೂಡ ಇದನ್ನ ನಾವು ಮಾಡಿದ್ರೆ ಇದನ್ನ ಎಷ್ಟು ಚೆನ್ನಾಗಿ, ಅಂದ್ರೆ ನಾನು ಸಿನಿಮಾ ನೋಡ್ಬೇಕಾದ್ರೆ ನನಗೆ ಯಾವ್ಯಾವ ಅಂಶಗಳು ಸಿನಿಮಾಗಳಲ್ಲಿ ಇಷ್ಟ ಆಗುತ್ತೆ ಅಂದ್ರೆ ಒಂದಷ್ಟು ಸಿನಿಮಾಗಳನ್ನ ನೋಡ್ಕೊಂಡ್ ಬಂದಿರ್ತೀವಿ ಇಷ್ಟು ಇಷ್ಟು ವರ್ಷದ ಜೀವನದಲ್ಲಿ. ಸೊ ಅದ್ರಲ್ಲಿ ನಮ್ಗೆ ಯಾವ್ದ್ಯಾವ ಒಂದು ಪೋರ್ಷನ್ ನಮ್ಗೆ ಪಿಕ್ ಆದ್ರೆ ನಮ್ಗೆ ಇಷ್ಟ ಆಗುತ್ತೆ, ಇದೆಲ್ಲವೂ ಸೇರಿ ಒಂದು ಸಿನಿಮಾ ಆದ್ರೆ ಯಾವ ರೀತಿಯಾಗಿ ಆಗತ್ತೆ ಅಂತಿರುತ್ತಲ್ಲ, ಆ ರೀತಿಯಾದ ಒಂದು ಸಿನಿಮಾ ಕೋಣ ಅಂತ ಹೇಳ್ಬೋದು. ನಾನು ಒಂದು ಆಡಿಯನ್ ಆಗಿ ಕುತ್ಕೊಂಡು ಒಂದು ಸಿನಿಮಾನ ನೋಡ್ಬೇಕಾದ್ರೆ ಕೋಣ ಸಿನಿಮಾನ ನೋಡಿದಾಗ ನನ್ಗೆ ಖುಷಿ ಆಗುತ್ತೆ. ನಾನು ಅದನ್ನ ನೋಡಿ ಎದ್ದು ಹೋದಾಗ ನನಗದು ತಲೆನಲ್ಲಿ ಉಳಿಯುತ್ತೆ, ಅಂದ್ರೆ ಆ ರಿದಮ್ ಇನ್ನ ತಲೆನಲ್ಲಿ ಇರುತ್ತೆ ಅನ್ನುವಂತಹ ಒಂದು ಸಿನಿಮಾ, ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂನ ತಲೆಯಲ್ಲಿ ಇಟ್ಕೊಂಡೇ ಮಾಡಿರುವಂತಹ ಒಂದು ಸಿನಿಮಾ ಅಂತ ಹೇಳ್ಬೋದು.
ಒಳ್ಳೆ ಪ್ರೊಡಕ್ಷನ್, ಒಳ್ಳೆ ಹೀರೋ ಬಂತು ಅಂದ್ರೆ ಈ ಕಥೆನ್ ಕೇಳೋದ್ ಬೇಡ, ಫಸ್ಟೇ ಚೆನ್ನಾಗಿರುತ್ತೆ, ಒಪ್ಕೊಂಡ್ಬಿಡೋಣ ಅನ್ನೋದೊಂದು. ಏನೇ ಬಂದ್ರು ಇಲ್ಲ ಫಸ್ಟ್ ಕತೆ ಕೇಳೋಣ, ನಮಗೆ ಎಷ್ಟು ವೇಟೇಜ್ ಇದೆ ಕ್ಯಾರೆಕ್ಟರ್ ಅದನ್ನ ನೋಡ್ಬಿಟ್ಟು ಆಮೇಲೆ ಮಾಡೋಣ ಅಂತ ಈ ತರ ಇರ್ತಾರೆ. ಸೊ ನಿಮಗೆ ಅನ್ಸಿದೆ?
ನನ್ಗನ್ಸೋದು ಆ್ಯಕ್ಚುಲಿ ಫಸ್ಟ್ ತನಿಷಾ ಅವ್ರು ಕಾಲ್ ಮಾಡಿದ್ರು, ಈ ಥರ ನಾನು ಸಿನಿಮಾ ಎಲ್ಲ ಮಾಡ್ತಿದ್ದೀನಿ ಅಂತ ಹೇಳಿದ್ರು, ಪ್ರೊಡ್ಯೂಸ್ ಮಾಡ್ತಿದ್ದೀನಿ ಅಂತ. ಅವಾಗ ಒಂದ್ಸತಿ ನೀನು ಆಫೀಸಿಗೆ ಬಾ, ಕತೆ ಕೇಳು ಅಂತಲೂ ಹೇಳಿದ್ರು. ಆಮೇಲೆ ನೀನು ಮಾಡಲೇಬೇಕಂತಲೂ ಹೇಳಿದ್ರು. ಬಟ್ ನನಗೆ ಕತೆ ಕೇಳಿದ್ಮೇಲೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅಂದರೆ ಇಷ್ಟು ದಿನ ಕತೆ ಬಂದಿದ್ರಲ್ಲಿ ಅಥವಾ ನಾನು ಕತೆ ಕೇಳ್ತಿರುವಾಗ ಈ ಕತೆ ನನಗೆ ಮನಸ್ಸಿಗೆ ತುಂಬ ಹತ್ತಿರವಾಗಿದ್ದ ಕತೆ ಆ್ಯಂಡ್ ತುಂಬ ಡಿಫ್ರೆಂಟ್ ಆಗಿದೆ ಅಂತ ಅನ್ನಿಸ್ತು. ಆ್ಯಂಡ್ ಹಾಗೆ ಕೋಮಲ್ ಸರ್ ಜೊತೆ ವರ್ಕ್ ಮಾಡೋದು ಒಂದು ಪುಣ್ಯ. ಸೊ ಅದೆಲ್ಲ ಒಟ್ಟಿಗೆ ಕೂಡಿ ಬಂತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಇದನ್ನು ಚೂಸ್ ಮಾಡುವಾಗ ಆಯಿತು.
ಸೊ ಈ ಜ್ಯೋತಿಷ್ಯ ಅನ್ನೋದೆಲ್ಲ ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಅಂಡ್ ಹೆಂಗ್ ನಂಬ್ತೀರಾ ನೀವು ರಿಯಲ್ ಲೈಫ್ ಅಲ್ಲಿ?
ಅಲ್ಲ, ಅದು ಇವಾಗ ಸೂರ್ಯ ಹುಟ್ಟೋದು, ಚಂದ್ರ ಬರೋದು, ರಾತ್ರಿ ಹೊತ್ತು ಬರೋದು, ಅದೆಷ್ಟು ನಿಜನೂ ಜ್ಯೋತಿಷ್ಯನೂ ಅಷ್ಟೇ ನಿಜ. ಅದರಲ್ಲಿ ಅಡ್ಯಾಪ್ಟೇಷನು ಹೇಳೋರು ಅದೇಂಗೆ, ಅದು it is just a mathematics. ಅದಕ್ಕೆ ಈಗ ನೀವು ಎಷ್ಟೇ ಇದು ನೋಡಿ, ಈಗ ಹನುಮಾನ್ ಚಾಲೀಸಲ್ಲಿ ಎಷ್ಟು ದೂರ ಇದೆ ಸೂರ್ಯನಿಗೂ ಭೂಮಿಗೂ ಅನ್ನೋದನ್ನು ಹೇಳಿದ್ದಾರೆ. ಅದು ಒಂದು ಮಂತ್ರದಲ್ಲೇ ಬಂದಿದೆ. ಸೊ ಅದೆಲ್ಲ that is nothing but astrology. ಅದು ಯಾರು ಹೇಳ್ತಾರೆ, ಹೇಗೆ ಹೇಳ್ತಾರೆ ಅನ್ನೋದು. ಬಟ್ ನಮ್ದು ಇದು ಅಸ್ಟ್ರಾಲಜಿಕಲ್ ಪಿಕ್ಚರ್ ಅಲ್ಲ ಇದು. ಬಟ್ ಆದರೆ ನಾನೊಬ್ಬ ಅಸ್ಟ್ರಾಲಜರ್ ಆಗಿ ಆ್ಯಕ್ಟ್ ಮಾಡ್ತೀನಿ ಪಿಕ್ಚರಲ್ಲಿ. ಏನಕ್ಕೆ ಅದಕ್ಕೂ ಒಂದು ರೀಸನ್ ಇರುತ್ತೆ. ಯಾಕಂದರೆ ಆ ಕ್ಯಾರೆಕ್ಟರ್ ಕನೆಕ್ಟ್ ಆಗಬೇಕು ಇನ್ನೊಂದು ಕ್ಯಾರೆಕ್ಟರ್ಗೆ ಅಂದಾಗ ಅವನು ಪೂರ್ವ ಏನಿರುತ್ತೆ, ಮುಂದಕ್ಕೆ ಏನಾಗುತ್ತೆ ಅನ್ನೋದು ಕನೆಕ್ಷನ್ಗೆ ಅಸ್ಟ್ರಾಲಜರ್ ಆಗಿ ಮಾಡಿದ್ದಾರೆ ಈ ಪಿಕ್ಚರಲ್ಲಿ.
ಕಾಸ್ಟಿಂಗ್ ನೋಡಿದೆ, ಒಂದು ಹ್ಯೂಜ್ ಕಾಸ್ಟಿಂಗ್ ಇದೆ. ಆ ಫ್ರೇಮ್ ಅಲ್ಲಿ ನೋಡ್ತಾ ಇದ್ರೆ ಪ್ರತಿಯೊಬ್ಬರು ಕೂಡ ನಗ್ಸೋರೇ ಇದ್ದಾರೆ. ಸೊ ಆ ತರ ಒಂದು ದೊಡ್ಡ ಬಳಗ. ಸೊ ಅದ್ರಲ್ಲಿ ನೀವು ಒಂಥರ ಲೆಜೆಂಡ್ ಆಗಿ ಕಾಣಿಸ್ತೀರಾ. ಸೊ ಹಂಗಿದ್ದಾಗ ಅಲ್ಲಿ ನಡೆಯುವಂತಹ ಒಂದಷ್ಟು ಸನ್ನಿವೇಶಗಳು, ಮೇನ್ ಒಂದ್ ಒಂದ್ ಜಾತ್ರೆ ಅಂತ ತಗೊಂಡ್ರೆ ಒಂದು ಊರಲ್ಲಿ, ಸೊ ಜಾತ್ರೆ ಜಾತ್ರೆ ಅಂತ ಬಂದಾಗ ಪ್ರತಿಯೊಬ್ರು ಸೇರುವಂತದ್ದು, ನಮ್ಮ ರಿಲೇಟಿವ್ಸ್ ಎಲ್ಲ ಒಂದಷ್ಟು ಸೇರುವಂತ ಒಂದು ಬಳಗ. ಆ ಜಾತ್ರೆಗಳು ನಡೆದಾಗ ಒಂದ್ ರಿಯಲ್ ಲೈಫ್ ಅಲ್ಲಿ ನಾವು ಒಂದಷ್ಟು ನೆನೆಸ್ಕೊಂಡ್ರೆ ಹಳೇದನ್ನ ನಾವೇನಾದ್ರೂ ಮಿಸ್ ಮಾಡ್ಕೊಳ್ತಿದೀವಿ ಅಂತ ಏನಾದ್ರು ಅನ್ಸುತ್ತೆ?
ಖಂಡಿತವಾಗ್ಲೂ. ಇವಾಗ ನಮ್ಮೂರಲ್ಲಿ ಜಾತ್ರೆ ಆಗಿರೋದು ನಾನೆಲ್ಲ ಒಂದು ಸುಮಾರು ತುಂಬ ಭಾಳ ವರ್ಷಗಳ ಹಿಂದೆ ನೋಡಿದ್ದು. ಇವತ್ತು ನಾವು ಅಲ್ಲಿ ಹೋಗಕ್ ಆಗೋದಿಲ್ಲ. ಬಟ್ ಬೇರೆಯವರೆಲ್ಲ ಅದೇ ಒಂದು ರಿಚುವಲ್ ಆಗಿ ನಾವು ಊರ್ ಜಾತ್ರೆ ಇದೆ ಸರ್, ಬರಲ್ಲ ಮೂರು ದಿವಸ, ನಮ್ಗೆ ಹೋಗ್ಲೇಬೇಕು ಊರ್ ಜಾತ್ರೆಗೆ ಸರ್ ಅಂತಂದ್ರೆ, ಅಂದ್ರೆ ಅಷ್ಟು ಪ್ರಾಮುಖ್ಯತೆ ಇದಕ್ಕೆ. ನನಗೆ ಏನಾಯ್ತು, ಅದು ಹಂಗೆ ದೂರ ಆಗೋಗಿರೋದ್ರಿಂದ. ಬಟ್ ಎಲ್ಲಾರ್ಗು ninety nine point nine percent ಅವ್ರ ಊರಿಗೆ, ಅವ್ರ ಊರ್ ಜಾತ್ರೆಗೆ ಹೋಗೋದು ಆ ಇಯರಿನ ಒಂದು ಕ್ಯಾಲೆಂಡರ್ ಫುಲ್ಫಿಲ್ ಆದಂಗೆ. ಸೊ ಪ್ರತಿಯೊಬ್ಬರಿಗೂ ಅದು ಆಸೆ ಇರುತ್ತೆ.
ಹ್ಮ್
ನಮಗೆ ಒಂಚೂರು ಊರು ಅಲ್ಲಿ ಬಿಟ್ಟು ಬ್ಯಾಂಗ್ಳೂರಲ್ಲೇ ಬೆಳೆದಿರೋದ್ರಿಂದ ನಮ್ಗೆ ಸ್ವಲ್ಪ ಅದು ಅದಿಲ್ಲ. ಬಟ್ ಅದು ಯಾವಾಗ್ಲೂ ಖುಷಿ ಕೊಡುತ್ತೆ, ಎಲ್ಲರಿಗೂ ಖುಷಿ.
ಸೊ ಇದಕ್ಕೆ ಕೋಣ ಅನ್ನೋದು ಯಾಕೆ?
ಮೊದಲನೇದಾಗಿ ಕೋಣ ಅನ್ನೋ ಹೆಸರೇ ಫಸ್ಟ್ ಬಂದಿದ್ದು, ಅದಾದ್ಮೇಲೆ ಸ್ಟೋರಿ ಉಟ್ಕೊಂಡಿರುವಂಥದ್ದು. ನಾನು ಅದೇನೆ ಅಂದರೆ ಎಲ್ಲರೂ ಸ್ನೇಹಿತರಾಗಿದ್ದಿದ್ರಿಂದ ಮೊದಲೊಂದು discussion without being a producer ಆಗ್ತಾ ಇತ್ತು. ಸೊ ಆ ಒಂದು ಡಿಸ್ಕಷನಲ್ಲಿ ಓಕೆ ಇದು ಕೋಣ ಕೋಮಲ್ ಸರೇ ಮಾಡೋದು ಅನ್ನೋದು ಮಾತ್ರ ನಿಗದಿತವಾಗಿತ್ತು. ಅದಾದಮೇಲೆ ಸ್ಟೋರಿ ಬಿಲ್ಡ್ ಆಗಿದ್ದಾಗಿರ್ಬೋದು, ಈ ಪೋರ್ಷನ್ನ ಇಲ್ಲಿ ಮಾಡ್ಬೋದು ಅನ್ನೋದಾಗಿರ್ಬೋದು, ನಮ್ಮ ಪ್ರೊಡ್ಯೂಸರ್ ಸರ್ ಆರ್ ಕೆ ಅವರು ಸ್ವಲ್ಪ ಆ ಒಂದು ಡಿಸ್ಕಷನ್ ಅಂದರೆ Because is from ಏನಂತಾರೆ ಫ್ರಮ್ ಅ ಡಿಫ್ರೆಂಟ್ ಫೀಲ್ಡ್, ಸಿನಿಮಾದವ್ರಲ್ಲ. ಸೊ ಅವ್ರು ಸಿನಿಮಾ ನೋಡ್ಬೇಕಾದ್ರೆ ಯಾವಾಗ್ಲೂ ಆಡಿಯನ್ಸ್ ಆಗಿನೇ ನೋಡ್ತಾರೆ. ಸೊ ಅವ್ರ ಪಾಯಿಂಟ್ ಆಫ್ ವ್ಯೂ ನಮ್ಗೊಂದು ಸ್ವಲ್ಪ ಸ್ಟೋರಿ ಏನಂತಾರೆ ಡೆಕೋರೇಟ್ ಮಾಡ್ತಾ ಮಾಡ್ತಾ ಅದು ಹೆಲ್ಪ್ ಆಯ್ತು. ಯಾಕಂದ್ರೆ ಹೊರಗಿನ ಜನ ಇದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದಾರೆ ಅನ್ನೋದು ನಮ್ಗೆ ಸ್ವಲ್ಪ ಚೆನ್ನಾಗಿ ಗೊತ್ತಾಗೋದಕ್ಕೆ ಸಾಧ್ಯ ಆಯ್ತು. ಅದಾದ್ಮೇಲೆ ಮಿಕ್ಕಿದವರೆಲ್ಲರೂ ಆ್ಯಡ್ ಆನ್ ಆಗಿದೆ ಆಗಿರುವಂಥದ್ದು ಅಥವಾ ನಮ್ಮ ಪ್ರೊಡಕ್ಷನ್ ಆ್ಯಡ್ ಆನ್ ಆಗಿರೋಂಥದ್ದು. ಈ ಒಂದು ಕೋಣನೇ ಬೇಕು ಅಂತ ಹಠ ಹಿಡ್ದು, ನನ್ಗಿದೇ ಬೇಕು ಅಂತ ಹಠ ಹಿಡ್ದವರು ನಮ್ಮ R K sir. So credit first credit goes to him.
ಈ ಹಿಂದೆ ಮಾಡಿದಂತ ಒಂದಷ್ಟು ಸಿನಿಮಾಗೂ ಇದು ಏನ್ ಡಿಫ್ರೆನ್ಸ್ ಅಂತ ಅನ್ಸುತ್ತೆ?
ಅದು ಹಾರರ್ ಅಂತಂದ್ರೆ ಆ ಆ ಪ್ಯಾಟ್ರನ್ನೇ ಬೇರೆ ಇದೆ. ಅದು ಅದು ಒಬ್ರು ಮನುಷ್ಯರ ಮೇಲೆ ಒಂದು ದೆವ್ವ ಬರೋದು, ಅವರು ಒಂಥರ ಆಗೋದು ಅಂತ. ಇಲ್ಲಿ ಆ ಥರದ್ದಿಲ್ಲ ವಿಚಾರ. ಇಲ್ಲಿ ಬರೀ ಫ್ಯಾಂಟಸಿ ಹಾರರ್ ಇದೆ. ಇದು ಇದ್ರದ್ದು ಜಾನರ್ ಬಂದು ಬೇರೆ ಥರ ಇರುತ್ತೆ. ಅಂದರೆ ಇದು ವಾಮಾಚಾರ, which craft, occult practices ಈ ಥರದ್ರ ಮೇಲೆ ಹೋಗುವಂಥ ಪಿಕ್ಚರ್ ಇದು. ಇದು ಹಾರರ್ ಅಂದರೆ ಅದೇವೋ ಮೈ ಮೇಲೆ ಬರೋದು ಆ ಥರದ್ದಲ್ಲ ಪಿಕ್ಚರ್.
ನಿಮಗೆ ಗೊತ್ತಿರೋರೇ ತುಂಬಾ ಜನ ಇದ್ದಾರೆ. ಬಿಗ್ ಬಾಸ್ ಇಂದನೂ ಒಂದಷ್ಟು ಜನ ಇದ್ದಾರೆ, ರಿಯಾಲಿಟಿ ಶೋಸ್ ಇಂದನೂ ಒಂದಷ್ಟು ಜನ ಇದ್ದಾರೆ. ಇವ್ರುಗಳೇ ಯಾಕೆ?
ಸರ್, ಮೊದಲನೇದಾಗಿ ಒಂದಷ್ಟು ಜನನು ನಾವು ಯಾರನ್ನ ಪಿಕ್ ಮಾಡ್ಕೊಂಡಿದೀವಿ, ಹೆಸರಿರುವಂಥವ್ರಾಗಿರ್ಬೋದು, ಆಕ್ಟಿಂಗ್ ಮಾಡಕ್ ಗೊತ್ತಿರೋಂಥವ್ರಾಗಿರ್ಬೋದು, ನಮ್ಮ ಪಾತ್ರಕ್ಕೆ ಸೂಕ್ತ ಅಂತ ಅನ್ಸಿರೋ ಕಾರಣದಿಂದ ನಾವು ಅವ್ರನ್ನ ಪಿಕ್ ಮಾಡ್ಕೊಂಡ್ರಿ. ಜಸ್ಟ್ ನಮ್ಮ ಫ್ರೆಂಡ್ಸು, ನಮ್ಮ ಪರಿಚಯದವರು ಅಂತ ಆ ಥರದ್ದೇನಿಲ್ಲ. ಅಂದ್ರೆ ಅಪ್ರೋಚ್ ಈಸಿ ಆಯಿತು because they were my friends. And there are few ನಾನು ಏನೇ ಪೇಮೆಂಟ್ ಮಾತಾಡಿದ್ರು ಪರವಾಗಿಲ್ಲ, ಆ ಅಕ್ಕ ನಿಮಗೋಸ್ಕರ ಬಂದು ಮಾಡ್ಕೊಡ್ತೀನಿ ಅಂತ ಅಂದವ್ರಿದ್ದಾರೆ. ನಾನು ಬಲವಂತವಾಗಿ ನಂಗೆ ಅವೆಲ್ಲ ಗೊತ್ತಿಲ್ಲ, ನೀನು ಇದಕ್ಕೆ ಸರಿಯಾಗಿ ಸೂಟ್ ಆಗ್ತೀಯ ಬಂದು ಮಾಡ್ಕೊಡು ಅಂತ. ಇವಾಗ ಎಕ್ಸಾಂಪಲ್ ಹುಲಿ ಕಾರ್ತಿಕ್ ಅವ್ರನ್ನ ಬಲವಂತವಾಗಿ ನಂಗೆ ಗೊತ್ತಿಲ್ಲ ಸರ್ ಆ್ಯಕ್ಚುಲಿ ಫಸ್ಟ್ ರೆಫರ್ ಮಾಡಿದ್ದು. ಬಟ್ ನನ್ನ ಸ್ನೇಹಿತ ಆಗಿದ್ರಿಂದ, ಅಂದ್ರೆ ನಮಗೆ ಈ ಕ್ಯಾರೆಕ್ಟರ್ಗೆ ಅವರೇ ಬೇಕು ಅನ್ನೋದು ಗೊತ್ತಾದಾಗ ನನ್ನ ಫ್ರೆಂಡ್ ನಾನು ಮಾತಾಡ್ತೀನಿ, ಈ ರೀತಿಯಾಗಿ ಆಯ್ತು. ಆ್ಯಂಡ್ ಮೇಡಮು ಕೂಡ ಹಾಗೇನೆ, ಅವರು ಏನು ನೀವು ಅವಾಗಲೇ ಕೇಳಿದ್ರಿ ಗೊತ್ತಾ, ಸ್ಟೋರಿ ಫಸ್ಟ್ ಕೇಳಿದ್ರೆ ಇದಂತ ಎಲ್ಲ ಫಿಫ್ಟಿ ಫಿಫ್ಟಿ ಝೋನಲ್ಲಿದ್ರು. ನಾನು ಏನ್ ಮಾಡ್ಲಿ ಅಂತ ಮತ್ತೆ ವಾಪಸ್ ನನ್ನೇ ಕೇಳೋ ಹಂಗಾಯ್ತು ಅದು. ಅದಕ್ಕೆ ನೀನ್ ಸರಿ ಹೋಗ್ತೀಯ ಅಂತಾನೆ ನಾವ್ ಇದಕ್ಕೆ ನಿಮ್ಮನ್ನ ಅಪ್ರೋಚ್ ಮಾಡಿದ್ದು ಅಂತ ಹೇಳಿ ಆ ರೀತಿಯಾಗಿ ಒಂದು ಕಂಪ್ಲೀಟ್ ಸರ್ಕಲ್ ಫಿನಿಶ್ ಆಯ್ತು.
ಪಾತ್ರಗಳು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಈಗಿನ ಒಂದಷ್ಟು ಜನಕ್ಕೆ ತುಂಬಾ ಕನೆಕ್ಟ್ ಆಗೋದ್ರಿಂದ ಕೆಲವೊಂದು ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ರಿಯಾಲಿಟಿ ಶೋ ಇಂದ ಆಗಿರ್ಬೋದು, ಇವನ್ನೆಲ್ಲ ತಗೊಂಡಾಗ ಇನ್ನೊಂದಷ್ಟು ಪ್ಲಸ್ ಆಗುತ್ತೆ, ಆಡ್ ಆಗುತ್ತೆ ಅಂತ ಅನ್ಸುತ್ತೆ ಸಿನಿಮಾ.
ಇಲ್ಲ, ವಿಸಿಬಿಲಿಟಿಗೋಸ್ಕರ ಅಷ್ಟೇನೆ. ಈಗ ಟು ಬಿ ಫ್ರ್ಯಾಂಕ್ ಏನಂತಂದ್ರೆ ನಮ್ಮಲ್ಲಿ ಬಹಳಷ್ಟು ಕಲಾವಿದರು ಇರ್ತಾರೆ, ಅವರು ತುಂಬ ಮೂವೀಸಲ್ಲಿ ಮಾಡಿರ್ತಾರೆ ಅಥವಾ ಒಂದು ಆ ಟೈಮಲ್ಲಿ ಸಿಕ್ಕಿರಲ್ಲ, ಆ ಥರದ್ದೆಲ್ಲ ಒಂದೊಂದು ಇದಿರುತ್ತೆ. ಬಟ್ ಇಲ್ಲಿ ಏನಂತಂದ್ರೆ ಈ ಥರ ಒಂದು ನೋನ್ ಫೇಸಸ್ ಹಾಕಿದಾಗ ತುಂಬ ಜಲ್ದಿ ಕನೆಕ್ಟ್ ಆಗ್ತಾರೆ, ಇವರು ಇವ್ರು ಗೊತ್ತಿದ್ದಾರೆ ಅಂತ. ಈಗ ನನಗೆ ಭಾಳಷ್ಟು ಜನ ಯಾರು ಗೊತ್ತೇ ಇರಲಿಲ್ಲ. ನಾನು ಇವರು ಹೇಳಿದ್ಮೇಲೆ ನನಗೆ ಗೊತ್ತಾಗಿದೆ, ಯಾಕಂದ್ರೆ ನಾನು ಯಾವುದು ಪ್ರೋಗ್ರಾಮ್ಸ್ ನೋಡೋದಿಲ್ಲ ಟಿ ವಿಲಿ. ಹಂಗಾಗಿ ಇವರೆಲ್ಲ ಈ ಥರ ಫೇಮಸ್ ಅಂದಾಗ ಅಲ್ಲಿ ಎಲ್ಲರೂ ಆಟೋಗ್ರಾಫು ಅವರೆಲ್ಲ ತಗೋಬೇಕಾದ್ರೆ ಅವಾಗಲೇ ನನ್ಗೆ ಗೊತ್ತಾಯ್ತು ಇವರೆಲ್ಲ ತುಂಬ ಫೇಮಸ್ ಇದ್ದಾರೆ ಅಂತ. ಸೊ ಅದು ಅದೇ ಕೌಂಟ್ ಆಗೋದು.
ಹ್ಮ್ ಹ್ಮ್
ಈಗ ಇವರು ತುಂಬ ಫೇಮಸ್ ಇದ್ದಾರೆ ತೆಲುಗಲ್ಲೆಲ್ಲ.
ಹ್ಮ್
ನಂಗೆ ಗೊತ್ತೇ ಇರಲಿಲ್ಲ ಯಾರು ಇವ್ರು ತೆಲುಗಲ್ಲಿ ಫೇಮಸ್ ಅಂದರೆ. ಏನಕ್ಕೆ ಮೂವಿ ಮಾಡಿದ್ದೀರಾ ಅಂದೆ, ಮಾಡಿದ್ದೀವಿ ಅಂತ ಅಂದೆ.
ಓಕೆ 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 ಮೇಡಮ್, ಈಗ ಹೆಂಗೆ ಅಂತಂದ್ರೆ ಸಿನಿಮಾ ಅಂತ ಬಂದಾಗ ಒಂದು ಡುಯೆಟ್ ಸಾಂಗ್ ಆತ ಇಟ್ಟಿದ್ದೀರಾ ಮೇಡಮ್? ಒಂದು ಡುಯೆಟ್ ಸಾಂಗ್
ನೀವು ಎಲ್ಲಾನು ಇಲ್ಲೇ ಕೇಳ್ಬಿಟ್ರೆ ಸಿನಿಮಾ ಹೆಂಗ್ ನೋಡ್ತೀರಾ, ಬೇರೆಯವ್ರ ಸಿನಿಮಾನ ಹೆಂಗ್ ತೋರಿಸ್ತೀರಿ
ಸಾಂಗ್ ಸಾಂಗ್ ಇಂದ ಒಂಚೂರು
ಸರ್? ಸಾಂಗ್ನ ನೀವು ಪ್ರಮೋಟ್ ಮಾಡೋದಾಯ್ತು ಅಂತಂದ್ರೆ ಒಂದು ನಮ್ಮ ಕೋಮಲ್ ಸರು, ಇನ್ನೊಂದು ನಮ್ಮ ಕೋಣ, ಇದು ಎರಡರಿಂದನೇ ನೀವು ಸಾಂಗ್ ಪ್ರಮೋಟ್ ಮಾಡೋದಕ್ಕೆ ಸಾಧ್ಯ. ಅದು ಅದು ಬಿಟ್ಟಿದ್ ಏನಿದೆಯೋ ನೀವು ಸಿನಿಮಾದಲ್ಲಿ ಮಾತ್ರ ನೋಡೋದಕ್ಕೆ ಸಾಧ್ಯ.
ಅದಕ್ಕೆ ಕೇಳ್ತಾ ಡುಯೆಟ್ ಸಾಂಗ್ ಏನಾದ್ರು ಹಂಗ ಎಕ್ಸ್ಟ್ರಾ ಏನು ಹೇಳೋದೇ ಇಲ್ಲ ಅಂತ, ಈ ಡುಯೆಟ್ ಸಾಂಗ್ ಬಗ್ಗೆ ಹೇಳೋದೇ ಬೇಡ ಅಂತ ಹೀರೋ
ಬೇಡ ಅಂತ. ಆ ಪಾಪ ಲೈನ್ ಹೊಡಿಯೋರ್ನ ಯಾಕೆ ಹಾಳು ಮಾಡ್ತೀರಾ?
ಲೈನ್ ಹೊಡಿತಾ ಹೊಡಿತಾ ಡುಯೆಟ್ ಸಾಂಗ್
ಅವ್ರಿಗೊನ್ನೊಬ್ರು off screen on screen line ಹೊಡಿತಾ ಇದ್ರು, ನೀವು ಅದನ್ನ ಕೇಳಿ ಹೇಳ್ತಾರೆ.
ಯಾರು off screen on screen?
ಯಾರೂ ಇಲ್ಲ.
ಜಗಪ್ಪ.
Jagappa ಅವರ?
ಓ, ನಿಮ್ಗೆ ಪೋರ್ಷನ್ ಗೊತ್ತಿಲ್ವಾ?
ಓ, ಓಕೆ ಓಕೆ ಆನ್ ಸ್ಕ್ರೀನ್ ನನಗೆ ಇನ್ನೊಬ್ರು ಲೈನ್ ಹೊಡಿತಿರ್ತಾರೆ.
On screen on screen ನೀವು ಸರ್ ಹೊಡಿತಾ ಇರ್ತೀರ, ನಿಮಗೆ ಇನ್ನೊಬ್ರು ಹೊಡಿತಾರೆ.
ಬಟ್ ಆಕ್ಚುಲಿ ನಾನು ಲೈನ್ ಹೊಡಿತಿರಲ್ಲ, ಅಂದ್ರೆ ಒಂದು ಲೈನ್ ಹೊಡೆಯೋದು.
ಅದೇ ಎಲ್ಲ ಅದೇ ಎಲ್ಲ ಅದೇ ಸರ್ ಕಂಡ್ರೆ ಪ್ರೀತಿ.
ಓಕೆ
ಪ್ರೀತಿ.
ಸರ್ ನೋಡಿ, ಇಷ್ಟ ನೀವು ಅವಾಗಲೇ ಹೇಳಿದ್ರೆ ಏನೋ ಒಂದು ವರ್ಡ್ ಯೂಸ್ ಮಾಡೋದು ನೀವು ಅವಾಗ. ಎಷ್ಟು ಸರ್ ನೀವು ಹಂಗೆ ಇನ್ನೋಸೆಂಟ್ ಆಗಿ ಕಾಣ್ತೀರ ಸರ್ ಯಾವಾಗ. ಹಂಗಾದ್ರೆ ಲೈನ್ ಹೊಡಿಯೋದು ಗೊತ್ತಾಗುತ್ತೆ ಸರ್ ನಿಮ್ಗೆ ಹೋಗ್ಲಿ?
ಅಲ್ಲ, ಕ್ಯಾರೆಕ್ಟರ್ ಒಳಗಡೆ ಏನಾಗುತ್ತೆ
ಆಫ್ ಕ್ಯಾಮ್ರಾ ಸರ್, ಕ್ಯಾರೆಕ್ಟರ್ ಅಲ್ಲದೆ ಕ್ಯಾರೆಕ್ಟರ್ ಅಲ್ಲದೆ ಬೇರೆ ಅವಾಗಿಂದ ನೋಡ್ಕೊಂಡ್ರೆ ನಿಮ್ಗೆ ಯಾರಾದ್ರೂ ಲೈನ್ ಹಾಕ್ತಿದ್ದಾರೆ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಥಂಬ್ನೇಲ್ ಆಯ್ತಾ?
Sir,
sir ಜಾಸ್ತಿ ಅಷ್ಟೊಂದೆಲ್ಲ ಅಬ್ಸರ್ವ್ ಮಾಡಲ್ಲ, ನೋಡಿರಲ್ಲ ಅಂತಾರೆ, ಆದ್ರೂ ನೋಡಿ ತಮ್ಮನೇಲಿ ಅಂತ
it is his experience talking. ಅವ್ರಿಗೆ ಗೊತ್ತಿದೆ.
ನಾನು ಅದಕ್ಕೆ ಅವಾಗಿಂದ ಕೇಳ್ತಿದ್ದೀನಿ, ಅವಾಗಿಂದ ಅವಾಗೆಲ್ಲ ಇದ್ದಾಗ ಲೈನ್ ಹೊಡಿಯೋದೇನಾದ್ರು ಗೊತ್ತಾಗ್ತಿತ್ತು.
ಯಾರು ಗೊತ್ತಾಗಲ್ಲ ಅಂದ್ರೆ ಮನುಷ್ಯ ಆಗಿರೋಕ್ಕೆ ಚಾನ್ಸೇ ಇಲ್ಲ, ಎಲ್ಲರಿಗೂ ಗೊತ್ತಾಗುತ್ತೆ. ಬಟ್ ಏನಂತಂದ್ರೆ ನಮಗೆ ಸೀರಿಯಸ್ ಆಗಿ ಮೂವಿ ಪ್ರಮೋಷನ್ಸ್ ಅಂದಾಗ ನಮಗೆ ಅದು ಬೇರೆ ಥರ ಪ್ರಮೋಷನ್ಸ್ ಆಗುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ನಾನು ಹೇಳೋದು ಒಂದು, ಹಾಕೋದೊಂದಾದರೆ ಅದು ಹಿಂಸೆ ಆಗುತ್ತೆ. ಬಟ್ ಹಾಂ ಹಂಗಾಗಿ ನಮಗೆ ಏನಂತಂದ್ರೆ ಅವ್ರ ಪಾತ್ರ ಒಂದು ಒಂದು ಫಾಲೋ ಮಾಡುವಂಥದ್ದು, ಒಂದು ತನ್ನ ಇದನ್ನ ವ್ಯಕ್ತಪಡಿಸುವಂಥದ್ದು ಅವ್ರ ಕ್ಯಾರೆಕ್ಟರ್ ಇರುತ್ತೆ.
ಅದಕ್ಕೆ ಫಸ್ಟೇ ಕೇಳ್ಬಿಡೋದು ತಮ್ಮನೇಲ ಅಂತ. ಹ್ಮ್
ಸೊ ನಂದು ಒಂದು ಬೇರೆ ವರ್ಷನ್ ಇರುತ್ತೆ.
ಹ್ಮ್
ಆ ವರ್ಷನ್ಗೆ ಅದು ನಾನು ಒಂದು ಹೊಂದಾಣಿಕೆ ಆಗ್ತಾ ಇರಲ್ಲ. ಸೊ ಆ ಥರ ಒಂದು ಫಾರ್ಮ್ಯಾಟ್.
ಸರ್, ಈಗ ಪಾತ್ರ ಅಂತ ಬಂದಾಗ, ಈ ಸಿನಿಮಾ ಅಂತ ಬಂದಾಗ ಆ ಜಗ್ಗೇಶ್ ಸರ್ ಜೊತೆ ಏನಾದ್ರು ಡಿಸ್ಕಸ್ ಮಾಡುವಂಥದ್ದು ಏನಾದ್ರು ಮಾಡ್ತೀರಾ?
ಇಲ್ಲ, ಮಾಡಿಲ್ಲ. ಬರೀ ಅವ್ರು ಮಾತ್ರ ಅವ್ರಿಗೆ ಇದು ನಾವು ಇಲ್ಲೇ ಡಿ ಟಿ ಎಸ್ ಮಾಡ್ತಾ ಇದ್ದಾಗೆಲ್ಲ ಬಂದು ನೋಡಿ ಅವರು ತುಂಬ ಖುಷಿ ಪಟ್ಟಿದ್ದಾರೆ ಅಷ್ಟೇ.
ನೀ ಓಕೆ ಓಕೆ ಆದ್ರೆ ನೀವೇ ಓನ್ ಆಗಿದ್ದೆ ಓಕೆ ಇದು ಫಿಕ್ಸ್ ಅಂದ್ಬಿಟ್ಟು ನೀವೇ ಫಿಕ್ಸ್ ಲಾಕ್ ಮಾಡಿ.
ನಾನೇ ಯಾವತ್ತೂ ಯಾರ ಜೊತೆ ಡಿಸ್ಕಸ್ ಅಷ್ಟೇ.
ಓಕೆ, ಆಯ್ತು.
ನಾನು ಯಾರು ಹೇಳಿದ್ರು ಕೇಳೋದು ಇಲ್ಲ, ಕೇಳಿಸ್ಕೊಳ್ಳೋದು ಇಲ್ಲ.
ಅಂಡ್ ಫೈನಲಿ ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಇರುವಂತದ್ದು ಸಿನಿಮಾ ಸ್ಕ್ರೀನ್ಗೆ ಅಪ್ಪಳ್ಸಕ್ಕೆ. ಸೊ ಮೂರ್ ಜನನು ಒಂದೊಂದು ಇನ್ವಿಟೇಷನ್ ನಮ್ಮ ಜನಗಳಿಗೆ ಅವತ್ತಿನ ದಿನಕ್ಕೆ.
ಇದೇ ಅಕ್ಟೋಬರ್ ತರ್ಟಿ ಫಸ್ಟು ಕೋಣ ಬಿಡುಗಡೆ ಆಗ್ತಾ ಇದೆ. ಆ್ಯಸ್ ಯೂಸ್ವಲ್ ನೀವೆಲ್ಲರಿಗೂ ಗೊತ್ತಿದೆ, ನನ್ನ ಮೇಲೆ ಯಾವಾಗಲೂ ಒಂದು ಮಿನಿಮಮ್ ಗ್ಯಾರಂಟಿ ನಂಬಿಕೆ ಇಟ್ಟೇ ಇರ್ತೀರ. ಆ ಮಿನಿಮಮ್ ಗ್ಯಾರಂಟಿನ ಮ್ಯಾಕ್ಸಿಮಮ್ ಗ್ಯಾರಂಟಿಯಾಗಿ ನಂಬೋ ಥರ ಮಾಡಿದ್ದೀನಿ ಈ ಪಿಕ್ಚರಲ್ಲಿ. ನೋಡಿ ಆಸೆ.
ಎಸ್.
ಆ, ಇದೇ ಅಕ್ಟೋಬರ್ ತರ್ಟಿ ಫಸ್ಟ್ ಅಂದು ನಮ್ಮ ಕೋಣ ಸಿನಿಮಾ ರಿಲೀಸ್ ಆಗ್ತದೆ. ಸೊ ಪ್ಲೀಸ್ ಎಲ್ಲರೂ ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾನ ನೋಡ್ಬೇಕಂತ ನಾನು ಕೇಳ್ಕೊತೀನಿ. ಹಾಗೆ ಆ, ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡ ಸಿನಿಮಾನ ಗೆಲ್ಲಿಸಿ. ನಮ್ಮ ಕುಪ್ಪಂಡ ಅವ್ರ ಪ್ರೊಡಕ್ಷನ್ಸ್ ಇಂದ ಇದು ಫಸ್ಟ್ ಸಿನಿಮಾ. ಸೊ ನೀವೆಲ್ಲರೂ ನಮ್ಮ ಕೋಣ ತಂಡದ ಮೇಲೆ ನಿಮ್ಗೆಲ್ಲರೂ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊತೀನಿ. ಸೊ ಪ್ಲೀಸ್ ಯಾರೂ ಮಿಸ್ ಮಾಡಬೇಡಿ. Thirty first do watch Kona.
ನಿರ್ಮಾಪಕರೇ.
<laughs> ನಮ್ಮ ಸಿನಿಮಾ ನಮ್ಮ ಕೋಣ ಯಾವುದೇ ತರಹದ ಎಕ್ಸ್ಪೆಕ್ಟೇಷನನ್ನು ಕ್ರಿಯೇಟ್ ಮಾಡಿದೆಯೋ ಅದಕ್ಕಿಂತ ಹೆಚ್ಚಿನ ಆ, ಒಂದು ಆದ್ಯತೆ ಕೊಟ್ಟು ನಿಮ್ಮೆಲ್ಲರನ್ನು ರಂಜಿಸುವಂತಹ ಪ್ರಯತ್ನ ನಮ್ಮ ಕೋಣ ಆಗಿದೆ. ಯಾವುದೇ ಕಾರಣಕ್ಕೂ ನೀವು ಆಮ್, ನಮ್ಮ ಸಿನಿಮಾನ ನೋಡೋದು ಮಿಸ್ ಮಾಡ್ಕೋಬೇಡಿ. ನಮ್ಮ ಪ್ರೊಡಕ್ಷನ್ ಹೌಸಿಂದ ಬಂದಿರುವಂಥ ಬರ್ತಾ ಇರುವಂತಹ ಮೊದಲನೇ ಸಿನಿಮಾ. ನಮ್ಮ ಕೋಮಲ್ ಸರ್ ತುಂಬಾ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಅದ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಾನು ಕೂಡ ಅವರ ಪತ್ನಿಯಾಗಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಪಾತ್ರ ಮಾಡಿದ್ದೀನಿ. ನನ್ನನ್ನು ನೆನ್ಪಿಟ್ಕೊಳ್ಳುವಂತಹ ಒಂದು ಪಾತ್ರವನ್ನ ನನ್ನ ತಂಡ ನನಗೆ ಕೊಟ್ಟಿದೆ. ಈ ಸಿನಿಮಾನ ನೀವು ನೋಡಿ ನಿಜವಾಗ್ಲೂ ನಮ್ಮ ಒಂದು ಆ, ಕೋಣ ತಂಡದ ಜೊತೆ ನೀವು ಕನೆಕ್ಟ್ ಆಗ್ತೀರಾ ಅಂತ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಇದೆ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಕೋಣ ಸಿನಿಮಾ ನಿಮ್ಮ ಮುಂದೆ, ಮರಿದೆ ವಾಚ್ ಮಾಡಿ.